ಎಲ್ಲ ರೈತ ಬಾಂಧವರಿಗೂ ರೈತ ಸಂಜೀವಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ರೈತ ಬಾಂಧವರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬಕ್ಕೆ ನಾವು ಮಾತ್ರ ಶುಭಾಶಯ ಅಲ್ಲ, ವಿತ್ ಮಳೆಗಾಲ ಮತ್ತು ಎಲೆ ಚುಕ್ಕಿ ರೋಗನೂ ಶುಭಾಶಯ ಕೋರ್ದಂಗೆ ವಾತಾವರಣ ಕಾಣ್ತಾ ಇದೆ. ಬನ್ನಿ, ಇದ್ರ ಬಗ್ಗೆ ದೇವರಾಜಣ್ಣವ್ರು ಏನು ಹೇಳ್ತಾರೆ ಕೇಳೋಣ. ದೇವರಾಜಣ್ಣವರೇ ನಮಸ್ಕಾರ.
ನಮಸ್ಕಾರ ಪ್ರವೀಣ್ ಅವರೇ.
ಏನಂತೀರಾ ಸಂಕ್ರಾಂತಿ ಹಬ್ಬ?
ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಸಂಕ್ರಾಂತಿ ಸಂಕ್ರಮಣದ ಶುಭಾಶಯಗಳು ರೈತ ಬಾಂಧವರಿಗೆ. ಏನೋ ಒಟ್ಟು ಸಂಕ್ರಾಂತಿ ಒಳ್ಳೇದಾಗಿರುತ್ತೆ, ಎಲೆ ಚುಕ್ಕೆ ಕಡಿಮೆ ಆಗುತ್ತೆ ಅಂತ ಏನೋ ಒಂದು ಆಶೆ ಇತ್ತು. ನಿನ್ನೆಯಿಂದ ವಾತಾವರಣ ನೋಡಿದ್ರೆ ಒಂಥರ ಈ ಎಲೆ ಚುಕ್ಕಿನ ಹೋಗಕ್ಕೆ ಇದು ಬಿಡಲ್ವೇನೋ ವಾತಾವರಣ ಅನ್ನೋ ತರ ಇದಾಗಿದೆ. ನಾವು ಆಕ್ಚುಲಿ ನವೆಂಬರ್ ಡಿಸೆಂಬರ್ ಹೊತ್ತಿಗೆ ಎಲೆ ಚುಕ್ಕೆ ಕಡಿಮೆ ಆಗ್ಬೇಕಾಗಿತ್ತು. ಹೋಗ್ಲಿ ಜನವರಿಯಿಂದ ಕಡಿಮೆ ಆಗುತ್ತೆ ಅಂತ ಒಂದು ಭರವಸೆ ಇತ್ತು. ಆದ್ರೆ ನಿನ್ನೆ ವಾತಾವರಣ ನೋಡಿದ್ರೆ ನಿನ್ನೆ ನಮ್ಮಲ್ಲಿ ಸ್ವಲ್ಪ ನಿಧಾನ ಮಳೆ ಬಂದಿದೆ, ಕೆಲವು ಕಡೆ ತುಂಬಾನೇ ಮಳೆ ಬಂದಿದೆ. ಅಂದ್ರೆ ಈ ವಾತಾವರಣ ಅನುಕೂಲ ಆಗುತ್ತೆ, ಈ ವರ್ಷ ಅನುಕೂಲ ಮಾಡಿಕೊಡುತ್ತೆ ಅನ್ನೋ ಭರವಸೆನೇ ಹೋಗ್ತಾ ಇದೆ. ಸೊ ಅದರಿಂದ ಏನೋ ರೈತರು ಬಾಂಧವ್ರಿಗೆ ಏನ್ ಹೇಳೋದಂದ್ರೆ, ದಯವಿಟ್ಟು ಯಾರು ಸ್ಪ್ರೇ ಮಾಡ್ಬೇಕಂತ ಇದ್ರೆ ಅಥವಾ ಏನೇನು ಅಗತ್ಯ ಕ್ರಮ ತಗೋಬೇಕಂತ ಇದ್ದೀರಾ, ದಯವಿಟ್ಟು ತಗೊಳ್ಳಿ. ಯಾಕಂದ್ರೆ ಮಳೆಗಾಲ ಹೋದ ವರ್ಷ ತರ ಬೇಗ ಸ್ಟಾರ್ಟ್ ಆದ್ರೆ ನಮ್ಗೆ ಈ ಎಲೆ ಚುಕ್ಕಿಗೆ ಪ್ರತಿಕೂಲವಾದಂತ ವಾತಾವರಣ ಸಿಗ್ತಾನೆ ಹೋಗುತ್ತೆ. ಸೊ ನಿಮ್ಮ ಎಲೆ ಚುಕ್ಕಿ ಇದನ್ನು ಜಾಸ್ತಿ ಆಗುತ್ತೆ. ಸೊ ಆದಷ್ಟು ಬೇಗ ಸರಿಯಾದ ಕ್ರಮಗಳನ್ನ, ಸೊಂಗೆ ಸುಡೋದು ಇರ್ಬೋದು, ನಿಮ್ಮ NPKಗಳನ್ನ ಕೊಡೋದಿರ್ಬೋದು, ಸ್ಪ್ರೇ ಇರ್ಬೋದು, ಇದನ್ನೆಲ್ಲ ದಯವಿಟ್ಟು ಟೈಮ್ ಟೈಮ್ ಮಾಡಿ ಇದನ್ನ ಏನನ್ನ ಎಲೆ ಚುಕ್ಕಿ ರೋಗನ ನಿಯಂತ್ರಣ ಮಾಡೋ ಕಡೆ ಸ್ವಲ್ಪ ಗಮನ ಕೊಡಿ. ಮುಂದಿನ ವರ್ಷ ಏನಾದ್ರೂ ನಾವು ಒಳ್ಳೆ ಬೆಳೆ ತೆಗೆಯೋಣ. ಈ ವರ್ಷ ಗೊತ್ತಿದೆ, ಎಲ್ಲಾರ್ದು ರಿಸಲ್ಟ್ ಗೊತ್ತಿದೆ, ಎಲ್ಲಾರ್ದು 30%, 25%, 50% ಬಿಲೋನೇ ಇದೀವಿ ಎಲ್ಲ. ಅಟ್ಲೀಸ್ಟ್ ಮುಂದಿನ ವರ್ಷ ಏನಾದ್ರು ಡೈಬ್ಯಾಕ್ಗೆ ಹಿಂಗಾರಕ್ಕೆ ಏನಾದ್ರು ಸ್ಪ್ರೇ ಬೇಕಾ ಅದನ್ನೆಲ್ಲ ನೋಡ್ಬಿಟ್ಟು ದಯವಿಟ್ಟು ಅಗತ್ಯ ಕ್ರಮಗಳನ್ನ ಕೈಗೊಳ್ಳಿ. ಮುಂದಿನ ಸಾತಿನಾದ್ರೂ ನಾವೆಲ್ಲರೂ ಒಂದು ಒಳ್ಳೆ ಬೆಳೆ ತೆಗೆಯೋ ಪ್ರಯತ್ನ ಮಾಡೋಣ. ಧನ್ಯವಾದಗಳು.
ಅಕಾಲಿಕ ಮಳೆಯಿಂದ ಆಗುವ ಸಮಸ್ಯೆಗಳಲ್ಲಿ ಒಂದಾಗಿರೋದು ಏನಂದ್ರೆ ಡೈಬ್ಯಾಕ್ ಸ್ಟಾರ್ಟ್ ಆಗೋದು, ಮತ್ತೆ ಇದೇ ಎಲೆ ಚುಕ್ಕಿ ರೋಗ ಜಾಸ್ತಿ ಆಗೋ ಚಾನ್ಸು ಈ ವಾತಾವರಣದಿಂದ ತುಂಬಾ ಜಾಸ್ತಿ ಇದೆ. ನೋಡಿ, ಸ್ವಲ್ಪ ಆದಷ್ಟು ಕ್ರಮ ತಗೊಳ್ಳಿ. ನಿನ್ನೆ ಒಬ್ರು ಹೆಗಡೆಯವ್ರು ಹೇಳ್ದಂಗೆ ಇದು ನಮಗ್ ಮಾತ್ರ ಸಂಕ್ರಮಣ ಕಾಲ ಅಲ್ಲ, ಸೇಮು ಎಲೆ ಚುಕ್ಕಿ ರೋಗದ ರೋಗಾಣು ಕೂಡ ಒಳ್ಳೆ ಸಂಕ್ರಮಣ ಕಾಲದ ಥರ ವಾತಾವರಣ ಅದಕ್ಕೆ ಪ್ರೇರೇಪಿಸ್ತಾ ಇದೆ. ಆದಷ್ಟು ಏನು ಅಂತ ಹೇಳಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ತಗೊಳ್ಳಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಮತ್ತೆ ನಾವೇನನ್ನ ತಗೊಂತೀವಿ ಅನ್ನೋ ನೋಡೋದಿದ್ರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ. ಧನ್ಯವಾದಗಳು.